2024ರಲ್ಲಿ ಯಾರೋ ಒಬ್ಬರು ಗೂಗಲ್ ಮ್ಯಾಪನ್ನು ನೋಡ್ತಿರ್ಬೇಕಾದ್ರೆ ಅವರಿಗೆ ಈ ರೀತಿಯಾದಂಥ ಒಂದು ಆಕಾರ ಕಾಣಿಸುತ್ತೆ. ಇದು ನೋಡೋದಕ್ಕೆ ಒಂದು ದೊಡ್ಡ ಹಾವಿನ ತಲೆ ಆಕಾರದಲ್ಲಿ ಕಾಣಿಸುತ್ತೆ. ಇದರ ನಂತರ ತುಂಬಾ ಜನ ಸಮುದ್ರದ ಒಳಗಡೆ ಇರುವ ದೊಡ್ಡ ಹಾವು ಅಂಟಾರ್ಕಿಟಿಕಾದಲ್ಲಿ ಮೇಲೆ ಬರ್ತಿದೆ ಅಂತ, ಇದರಿಂದ ಸಮುದ್ರ ಮಟ್ಟಗಳು ಬೆಳೀತಿದೆ ಅಂತ, ಅಂಟಾರ್ಕಿಟಿಕಾದಲ್ಲಿರುವ ಮಂಜು ಕರಗುತ್ತಿದೆ ಅಂತ, ಇದರ ಜೊತೆ ಭಯಂಕರವಾದ ಶಬ್ದಗಳು ಕೇಳಿಸುತ್ತಿದೆ ಅಂತ ಹೇಳ್ತಿದ್ದಾರೆ. ಅದನ್ನ ವೈರಲ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಇದರ ಬಗ್ಗೆ ವಿಜ್ಞಾನಿಗಳಿಗೂ ಕೂಡ ಗೊತ್ತು ಅಂತ, ನಾಸಾ ಇದನ್ನ ರಹಸ್ಯವಾಗಿ ಇಟ್ಟಿದೆ ಅಂತ ಕೂಡ ಹೇಳ್ತಿದ್ದಾರೆ. ಇನ್ನು ಗೂಗಲ್ ಅರ್ತ್ನಲ್ಲಿ ಕಾಣಿಸುತ್ತಿರುವ ಈ ಒಂದು ದೊಡ್ಡ ಆಕಾರ ನಮ್ಮ ಕರ್ನಾಟಕಕ್ಕಿಂತ ತುಂಬಾ ದೊಡ್ಡದು. ಇದರ ಜೊತೆ ಸಮುದ್ರದಿಂದ ಹೊರಗಡೆ ಬರುತ್ತಿರುವ ಜೀವಿಗಳ ಬಗ್ಗೆ ತುಂಬಾ ವಿಡಿಯೋಸ್ ವೈರಲ್ ಆಗ್ತಿದೆ. ಅಂದ್ರೆ ಸಮುದ್ರದ ಆಳದಲ್ಲಿರುವ ಡೂಮ್ಸ್ ಡೇ ಫಿಶ್ ತೀರಕ್ಕೆ ಬರೋದು, ಅದೇ ರೀತಿ ಒರಿಸ್ಸಾ ಬೀಚ್ನಲ್ಲಿ ಸಾವಿರಾರು ಆಮೆಗಳು ತೀರಕ್ಕೆ ಬರೋದು, ಪ್ರಪಂಚದ ಕೆಲವು ಸಮುದ್ರ ತೀರಗಳಲ್ಲಿ ಲಕ್ಷಾಂತರ ಮೀನುಗಳು ತೀರಕ್ಕೆ ಬರೋದು, ಆಸ್ಟ್ರೇಲಿಯಾದಲ್ಲಿ 150ಕ್ಕಿಂತ ಹೆಚ್ಚು ತಿಮಿಂಗಿಲಗಳು ತೀರಕ್ಕೆ ಬಂದು ಸತ್ತೋಗಿರೋದು, ಅದೇ ರೀತಿ ಸಮುದ್ರ ಗರ್ಭದಲ್ಲಿ ಜೀವಿಸುವ ಕೆಲವು ವಿಚಿತ್ರವಾದ ಮೀನುಗಳು ಹೊರಗಡೆ ಬರೋದು. ಇವು ಕೇವಲ ಸಮುದ್ರ ಗರ್ಭದಲ್ಲಿ ಮಾತ್ರ ಜೀವಿಸುತ್ತೆ, ಅಷ್ಟು ಸುಲಭವಾಗಿ ಮೇಲೆ ಬರೋದಿಲ್ಲ. ಅವು ನೋಡೋದಕ್ಕೆ ತುಂಬಾ ವಿಚಿತ್ರವಾಗಿ ಕಾಣಿಸುತ್ತೆ. ಆದ್ರೆ ಇವು ಏನನ್ನೋ ನೋಡಿ ಭಯಪಟ್ಟು ಹೊರಗಡೆ ಬರ್ತಿವೆ ಅಂತ ತುಂಬಾ ವೈರಲ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ಇವೆಲ್ಲ ಸಮುದ್ರದಿಂದ ಹೇಗೆ ಹೊರಗಡೆ ಬರ್ತಿವೆ? ಇವುಗಳಿಗೂ ಮತ್ತು ಗೂಗಲ್ ಮ್ಯಾಪ್ನಲ್ಲಿ ಕಾಣಿಸಿದ ಆಕಾರದ ಹಿಂದೆ ಏನಾದರೂ ಕನೆಕ್ಷನ್ ಇದೆಯಾ? ನಾಸಾಗೆ ಇದರ ಬಗ್ಗೆ ಗೊತ್ತಿದ್ದು ಏಕೆ ಹೇಳ್ತಿಲ್ಲ? ಜೀಸ್ ಮೈಥಾಲಜಿಯಲ್ಲೂ ಕೂಡ ಈ ಜೀವಿ ಬಗ್ಗೆ ಹೇಳಿದ್ದಾರೆ, ಪ್ರಳಯ ಬರೋದಕ್ಕಿಂತ ಮುಂಚೆ ಈ ಜೀವಿ ನಿದ್ದೆ ಹೇಳುತ್ತೆ ಅಂತ. ಈ ವಿಡಿಯೋದಲ್ಲಿ ನಾವು ಈ ಭಯಂಕರವಾದ ಜೀವಿ ಹಿಂದೆ ಇರುವ ಕತೆ ಏನು, ಈಗ ನಡೆಯುತ್ತಿರುವ ಈ ಇನ್ಸಿಡೆಂಟ್ಸ್ಗೆ ಕಾರಣ ಏನು, 2025ರಲ್ಲಿ ನಿಜವಾಗ್ಲೂ ಪ್ರಳಯ ಬರುತ್ತಾ, ಇವುಗಳ ಬಗ್ಗೆ ಆಳವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ, ಆದ್ದರಿಂದ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಸಮುದ್ರ ಗರ್ಭದಲ್ಲಿ ಜೀವಿಸುತ್ತಿರುವ ಒಂದು ಭಯಂಕರವಾದ ಜೀವಿ. ಅದರ ಮೈತುಂಬ ಭಯಂಕರವಾದ ಬಿಸಿ ಇರೋದ್ರಿಂದ, ಅದರ ಬಾಯಿಂದ ಅಗ್ನಿಜ್ವಾಲೆಗಳು ಹೊರಬರೋದ್ರಿಂದ ಸಮುದ್ರದಲ್ಲಿರುವ ಬೇರೆ ಯಾವ ಜೀವಿ ಕೂಡ ಅದರ ಹತ್ರ ಹೋಗೋದಿಲ್ಲ. ಇದು ಪ್ರಪಂಚಕ್ಕೆ ಗೊತ್ತಿಲ್ಲದೆ ಇರುವ ಆಳವಾದ ಸಮುದ್ರ ಗರ್ಭದಲ್ಲಿ ಅಡಗಿದೆ. ಒಂದು ದಿನ ಅದು ಸಮುದ್ರ ಗರ್ಭದಿಂದ ಹೊರಗಡೆ ಬರುತ್ತೆ. ಆ ದಿನ ಪೂರ್ತಿ ಭೂಮಿಯೆಲ್ಲ ಭೂಕಂಪ ಬರುತ್ತೆ, ಭಾರಿ ಅಲೆಗಳಿಂದ ಸುನಾಮಿ ಬರುತ್ತೆ. ಈ ಭಯಂಕರವಾದ ಜೀವಿ ಹೆಸರೇ ಲಿವಿಯತಾನ್. ಇದರ ಬಗ್ಗೆ ಜೀಸ್ ಮೈಥಾಲಜಿಯಲ್ಲಿ ಹೇಳಿದ್ದಾರೆ. ಜೀಸ್ ಮೈಥಾಲಜಿ ಪ್ರಕಾರ ದೇವರು ಪ್ರಪಂಚವನ್ನ ಸೃಷ್ಟಿಸಿದಾಗ ಮೂರನೇ ದಿನ ಅವರು ಒಂದು ಬಾರಿ ಹಾವನ್ನು ಕೂಡ ಸೃಷ್ಟಿ ಮಾಡ್ತಾರೆ. ಅದು ಸಾಮಾನ್ಯವಾದಂಥ ಹಾವಲ್ಲ, ಅದರ ಚರ್ಮ ಕಬ್ಬಿಣದಷ್ಟು ಸ್ಟ್ರಾಂಗ್ ಆಗಿ ಇರುತ್ತೆ. ಅದರ ಆಕಾರ ತುಂಬಾ ದೊಡ್ಡದಾಗಿ ಇರುತ್ತೆ. ದೇಹವೆಲ್ಲ ಲಾವಾದಿಂದ ತುಂಬಿರುತ್ತೆ. ಬಾಯಿಂದ ಅಗ್ನಿಜ್ವಾಲೆಗಳು ಉಗುಳುತ್ತೆ. ಇದನ್ನ ಸೋಲಿಸುವ ಶಕ್ತಿ ಪ್ರಪಂಚದ ಯಾವ ಜೀವಿಗೂ ಇಲ್ಲ.
ಇಷ್ಟು ಅಸಾಧಾರಣವಾದಂಥ ಶಕ್ತಿಗಳಿಂದ ದೇವರು ಇದನ್ನು ಸೃಷ್ಟಿ ಮಾಡ್ತಾನೆ. ಭೂಮಿ ಮೇಲೆ ಧರ್ಮ ಅಧರ್ಮಗಳನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಈ ಶಕ್ತಿವಂತವಾದ ಜೀವಿಯನ್ನ ಸೃಷ್ಟಿ ಮಾಡ್ತಾನಂತೆ. ನಂತರ ಹಾವು ಸಮುದ್ರದ ಗರ್ಭದಲ್ಲಿ ಹೋಗಿ ಸೇರಿಕೊಳ್ಳುತ್ತೆ. ಈ ಹಾವಿನ ಹೆಸರೇ ಲಿವಿಯಥಾನ್. ಪ್ರಪಂಚ ಕೊನೆಗೊಳ್ಳುವ ಸಮಯದಲ್ಲಿ ಈ ಹಾವು ಸಮುದ್ರದಿಂದ ಹೊರಗಡೆ ಬರುತ್ತೆ. ಅದು ಹೊರಗಡೆ ಬಂದಾಗ ಅದರ ಬಾಯಿಂದ ಅಗ್ನಿಜ್ವಾಲೆಗಳು ಹೊರಬರುತ್ತಂತೆ. ಅದರ ದೇಹವೆಲ್ಲ ಲಾವಾದಿಂದ ತುಂಬಿರುತ್ತಂತೆ. ಈ ಹಾವು ತನ್ನ ಬಾಲವನ್ನು ಕದಲಿಸಿದರೆ ಸಾಕು, ಭೂಮಿಯೆಲ್ಲ ಒಂದೇ ಬಾರಿ ಭೂಕಂಪಗಳು ಕೂಡ ಬರುತ್ತಂತೆ. ಅಷ್ಟೇ ಅಲ್ಲ, ಇದು ಸಮುದ್ರದಿಂದ ಹೊರಗಡೆ ಬರುವ ಸಮಯದಲ್ಲಿ ಈ ಪ್ರಪಂಚವೆಲ್ಲ ಒಂದು ಭಯಂಕರವಾದ ಕಾಲದಲ್ಲಿ ಇರುತ್ತಂತೆ. ಈ ರೀತಿ ಇದು ಸಮುದ್ರದಿಂದ ಮೇಲೆ ಬಂದಾಗ ಭಯಂಕರವಾದ ಪ್ರಳಯ ಬರುತ್ತೆ ಅಂತ ಹೇಳ್ತಾರೆ. ಇಷ್ಟು ಭಯಂಕರವಾದ ಜೀವಿಯನ್ನ ಎದುರಿಸಲು ಯಾರೂ ಇಲ್ಲ ಅಂತ ಅನಿಸಬಹುದು. ಆದರೆ ಇವರ ಪುರಾಣಗಳ ಪ್ರಕಾರ ಒಳ್ಳೆಯವರು ಮಾತ್ರ ದೇವರನ್ನ ಆರಾಧಿಸ್ತಾರೆ. ಅಂಥವರನ್ನ ದೇವರು ಸ್ವರ್ಗಕ್ಕೆ ಕರೆದುಕೊಂಡು ಹೋಗ್ತಾನೆ. ಕೊನೆಗೆ ದೇವರು ಈ ಭಯಂಕರವಾದ ಜೀವಿಯನ್ನ ಎದುರಿಸಿ ಅದನ್ನ ನಾಶ ಮಾಡಿ ಭೂಮಿ ಮೇಲೆ ಧರ್ಮವನ್ನ ಕಾಪಾಡ್ತಾನಂತೆ. ಆನಂತರ ಭೂಮಿ ಮೇಲೆ ಕೇವಲ ಒಳ್ಳೆಯವರು ಮಾತ್ರ ಉಳಿತಾರಂತೆ. ಇವೆಲ್ಲ ಜೀಸ್ ಮೈಥಾಲಜಿಯಲ್ಲಿ ಇದೆ. ಇನ್ನು ರೀಸೆಂಟ್ ಆಗಿ ವೈರಲ್ ಆಗುತ್ತಿರುವ ಗೂಗಲ್ ಮ್ಯಾಪ್ನಲ್ಲಿ ಕಾಣಿಸುತ್ತಿರುವ ಈ ಒಂದು ಹಾವಿನ ತಲೆಯನ್ನ ನೋಡಿ ಇದೇ ಲಿವಿಯಥಾನ್ ಅಂತ ತುಂಬಾ ಜನ ನಂಬ್ತಿದ್ದಾರೆ. ಇದು ಈಗ ಎಚ್ಚರವಾಗಿದೆ ಅಂತ, ಇದನ್ನ ನೋಡಿ ಭಯ ಬಿದ್ದ ಸಮುದ್ರ ಜೀವಿಗಳೆಲ್ಲ ಹೊರ ಬರ್ತಿದೆ ಅಂತ ತುಂಬಾ ಜನ ಹೇಳ್ತಿದ್ದಾರೆ. ಅದನ್ನ ವೈರಲ್ ಮಾಡ್ತಿದ್ದಾರೆ. ಇದನ್ನ ನಂಬೋದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ, ಇದುವರೆಗೂ ಮನುಷ್ಯರು ಸಮುದ್ರದ 5% ಅನ್ನ ಮಾತ್ರ ಅನ್ವೇಷಣೆ ಮಾಡಿದ್ದಾರೆ. ಉಳಿದ 95%ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಇದರಿಂದ ಇದೇ ನಿಜ ಇರ್ಬೋದು ಅಂತ ತುಂಬಾ ಜನ ನಂಬ್ಕೊಂಡಿದ್ದಾರೆ. ಇದರ ಬಗ್ಗೆ ನಾಸಾಗೂ ಕೂಡ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಆದರೆ ಇದ್ಯಾವುದು ನಿಜ ಅಲ್ಲ. ಇದಕ್ಕೆ ಯಾವುದೇ ಸೈಂಟಿಫಿಕ್ ಎವಿಡೆನ್ಸ್ ಇಲ್ಲ. ನಾಸಾದವರು ಏಲಿಯನ್ಸ್ ಜೊತೆ ಕನೆಕ್ಷನ್ ಅಲ್ಲಿ ಇದ್ದಾರೆ ಅಂತ ಕೂಡ ಪುಕಾರುಗಳನ್ನು ಹುಟ್ಟಿಸಿದ್ರು. ಆದರೆ ಇದು ಕೂಡ ನಿಜ ಅಲ್ಲ. ಇವೆಲ್ಲ ಕೇವಲ ಕಟ್ಟುಕತೆಗಳು ಮಾತ್ರ. ಇನ್ನು ಗೂಗಲ್ ಮ್ಯಾಪ್ನಲ್ಲಿ ಕಾಣಿಸುತ್ತಿರುವ ಈ ಒಂದು ತಲೆ ಏನು ಅಂದ್ರೆ ಸ್ಕಾಟಿಯಾ ಟೆಕ್ಟಾನಿಕ್ ಪ್ಲೇಟ್ಸ್. ಇದು ಸೌತ್ ಅಮೆರಿಕಾ ಮತ್ತು ಅಂಟಾರ್ಕಿಟಿಕಾ ಮಧ್ಯದಲ್ಲಿ ಇದೆ. ಇದನ್ನು ಗೂಗಲ್ ಮ್ಯಾಪ್ನಲ್ಲಿ ಸ್ಪಷ್ಟವಾಗಿ ನೋಡಬಹುದು. ಇನ್ನು ಈ ಸಮುದ್ರ ಜೀವಿಗಳು ಏನನ್ನು ನೋಡಿ ಹೊರಗಡೆ ಬರ್ತಿವೆ ಅಂದ್ರೆ ಇದಕ್ಕೂ ಕೂಡ ಸೈಂಟಿಫಿಕ್ ಪ್ರೂಫ್ ಇದೆ. ಒರಿಸ್ಸಾ ತೀರದಲ್ಲಿ ಸಾವಿರಾರು ಆಮೆಗಳು ತೀರಕ್ಕೆ ಬರ್ತಿವೆ. ಇವು ಪ್ರತಿ ವರ್ಷ ಈ ರೀತಿ ಬರುತ್ತಲೇ ಇರುತ್ತೆ. ಇವು ಏಕೆ ಬರುತ್ತೆ ಅಂದ್ರೆ ಮೊಟ್ಟೆ ಇಡೋದಕ್ಕೆ. ಈ ಆಮೆಗಳ ವಿಶೇಷತೆ ಏನು ಅಂದ್ರೆ ಇವು ಎಲ್ಲಿ ಹುಟ್ಟುತ್ತೋ ಅಲ್ಲೇ ಮೊಟ್ಟೆಗಳನ್ನು ಇಡೋದಕ್ಕೆ ಬರುತ್ತೆ. ಅದೇ ರೀತಿ ಪ್ರಪಂಚದ ತುಂಬಾ ಪ್ರದೇಶಗಳಲ್ಲಿ ತುಂಬಾ ಮೀನುಗಳು ತೀರಕ್ಕೆ ಬರೋದನ್ನ ನೋಡಿದ್ದೀರಲ್ವಾ? ಇವುಗಳನ್ನೇ ಸಾರ್ಡಿನ್ ರನ್ ಅಂತ ಕರೀತಾರೆ. ಈ ಮೀನುಗಳು ಕೂಲ್ ವಾಟರ್ ಅನ್ನು ಹುಡುಕುತ್ತಾ ಸಮುದ್ರ ತೀರಕ್ಕೆ ಬಂದು ಕೆಲವೊಂದು ಬಾರಿ ಅಲ್ಲೇ ಸ್ಟಕ್ ಆಗುತ್ತೆ. ಅದೇ ರೀತಿ ಸಮುದ್ರದಲ್ಲಿರುವ ದೊಡ್ಡ ದೊಡ್ಡ ತಿಮಿಂಗಿಲಗಳು ಇವುಗಳನ್ನ ಬೇಟೆಯಾಡುತ್ತಾ ತೀರ ಪ್ರದೇಶದಲ್ಲಿ ಸ್ಟಕ್ ಆಗೋ ರೀತಿ ಮಾಡುತ್ತೆ. ಇದು ಸರ್ವೇ ಸಾಮಾನ್ಯವಾಗಿ ನಡೀತಾನೆ ಇರುತ್ತೆ.
ಇನ್ನು ಆಸ್ಟ್ರೇಲಿಯಾದಲ್ಲಿ ತುಂಬಾ ತಿಮಿಂಗಿಲಗಳು ಹೊರಗಡೆ ಬರುತ್ತೆ ಅಲ್ವಾ, ಇವುಗಳನ್ನ ಫಾಲ್ಸ್ ಕಿಲ್ಲರ್ ವೇಲ್ಸ್ ಅಂತ ಕರೀತಾರೆ. ಈ ತಿಮಿಂಗಿಲಗಳು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗುತ್ತಿರುವಾಗ ಆ ಗ್ರೂಪ್ನಲ್ಲಿ ಒಂದು ಲೀಡರನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಒಂದು ವೇಳೆ ಆ ಲೀಡರ್ಗೆ ಯಾವುದಾದರೂ ಗಾಯ ಆಗಿ ಅಥವಾ ಮ್ಯಾಗ್ನೆಟಿಕ್ ಇನ್ಬ್ಯಾಲೆನ್ಸ್ನಿಂದ ಹೋಗುವ ದಾರಿಯನ್ನು ಮರೆತು ಹೋದರೆ ಈ ರೀತಿ ಆ ತಿಮಿಂಗಿಲಗಳೆಲ್ಲ ತೀರಕ್ಕೆ ಬಂದು ಸತ್ತು ಹೋಗುತ್ತೆ. ಆಸ್ಟ್ರೇಲಿಯಾದಲ್ಲಿ ಈ ರೀತಿ ಹೊರಬಂದ ತಿಮಿಂಗಿಲಗಳನ್ನು ರೆಸ್ಕ್ಯೂ ಮಾಡೋದಕ್ಕೆ ತುಂಬಾ ಟ್ರೈ ಮಾಡ್ತಾರೆ. ಆದರೆ ಅವು ಆಲ್ರೆಡಿ ತುಂಬಾ ವೀಕ್ ಆದ ಕಾರಣ ಅವು ಸಮುದ್ರದ ಒಳಗಡೆ ಹೋಗ್ಲಿಲ್ಲ, ಅಲ್ಲೇ ಸತ್ತು ಹೋಗುತ್ತೆ. ಇದು ಕೂಡ ಸರ್ವೇಸಾಮಾನ್ಯವಾಗಿ ನಡೀತಾನೆ ಇರುತ್ತೆ. ಇನ್ನು ಸಮುದ್ರ ಗರ್ಭದಲ್ಲಿ ಜೀವಿಸುವ ಇಂತಹ ಮೀನುಗಳು ಏಕೆ ಹೊರಗಡೆ ಬರುತ್ತೆ ಅಂದ್ರೆ, ಒಂದು ವೇಳೆ ಅವುಗಳಿಗೆ ಏನಾದರೂ ಗಾಯ ಆದ್ರೆ ಅಥವಾ ಅವುಗಳಿಗೆ ಏನಾದರೂ ಕಾಯಿಲೆ ಬಂದ್ರೆ ಈ ರೀತಿ ಸಮುದ್ರದ ಮೇಲೆ ಬರುತ್ತೆ. ಇನ್ನು ಈ ಡೂಮ್ಸ್ಡೇ ಫಿಶ್ ಏಕೆ ಹೊರಗಡೆ ಬಂತು ಅಂದ್ರೆ, ಯಾವಾಗ ಸಮುದ್ರದ ಒಳಗಡೆ ಸೆಸ್ಮಿಕ್ ಆಕ್ಟಿವಿಟಿ ಹೆಚ್ಚಾಗಿ ನಡೆಯುತ್ತೋ ಆಗ ಅವು ಆ ಚೇಂಜಸ್ ಅನ್ನ ತಾಳಲಾರದೆ ಈ ರೀತಿ ಹೊರಗಡೆ ಬರುತ್ತೆ. ಅಷ್ಟೇ ಅಲ್ಲ, ಇದಕ್ಕೂ ಕೂಡ ಏನಾದರೂ ಆರೋಗ್ಯದ ಸಮಸ್ಯೆ ಇದ್ರೆ ಈ ರೀತಿ ಹೊರಗಡೆ ಬಂದು ಸತ್ತು ಹೋಗುತ್ತೆ. ಈ ರೀತಿ ಈ ಸಮುದ್ರ ಜೀವಿಗಳಿಗೆ ಏನಾದರೂ ಸಮಸ್ಯೆ ಇದ್ದಾಗ ಮಾತ್ರ ಅವು ಈ ರೀತಿ ಸಮುದ್ರ ತೀರಕ್ಕೆ ಬಂದು ಆನಂತರ ಸತ್ತು ಹೋಗುತ್ತೆ. ಅದು ಬಿಟ್ಟು ಇದಕ್ಕೂ ಆ ಗೂಗಲ್ ಮ್ಯಾಪ್ನಲ್ಲಿ ಕಾಣಿಸಿದ ಜೀವಿಗೂ ಯಾವುದೇ ಸಂಬಂಧ ಇಲ್ಲ. ಇವೆಲ್ಲ ಕೇವಲ ಕಟ್ಟುಕತೆಗಳು ಮಾತ್ರ. ಇನ್ನು ಗೂಗಲ್ ಮ್ಯಾಪ್ನಲ್ಲಿ ಕಾಣಿಸಿದ ವಿಚಿತ್ರ ಆಕಾರ ಹಾವಿನ ರೂಪದಲ್ಲಿ ಕಾಣಿಸೋದಕ್ಕೆ ಮುಖ್ಯವಾದ ಕಾರಣ ನಮಗೆ ಇರುವ ಒಂದು ವಿಚಿತ್ರವಾದ ಕಾಯಿಲೆ, ಅದೇ ಪೆರೆಡೋಲಿಯಾ ಸೈಕಲಾಜಿಕಲ್ ಫಿನಾಮಿನನ್. ಇದು ಕಾಯಿಲೆ ಏನೂ ಅಲ್ಲ, ಸಾಮಾನ್ಯವಾಗಿ ಇದು ಎಲ್ಲರಲ್ಲೂ ಇರುತ್ತೆ. ಇದು ಇರೋರು ಕೆಲವು ವಸ್ತುಗಳನ್ನು ನೋಡಿದಾಗ ಅವುಗಳಲ್ಲಿ ಅವರು ಮನುಷ್ಯರ ಮುಖವನ್ನ, ಪ್ರಾಣಿಗಳ ಮುಖವನ್ನ, ಈ ರೀತಿ ವಿಚಿತ್ರವಾದ ಮುಖಗಳನ್ನ ಊಹೆ ಮಾಡ್ಕೊಳ್ತಾರೆ. ಉದಾಹರಣೆಗೆ ಮೋಡಗಳಲ್ಲಿ ಕೆಲವು ಪ್ರಾಣಿ ಆಕಾರಗಳನ್ನು ಊಹೆ ಮಾಡ್ಕೊಳ್ಳೋದು, ಕಲ್ಲುಗಳಲ್ಲಿ, ಗೋಡೆಗಳ ಮೇಲೆ, ತರಕಾರಿಗಳಲ್ಲಿ, ಈ ರೀತಿ ಎಲ್ಲಂದ್ರೆ ಅಲ್ಲಿ ಮನುಷ್ಯರ ಆಕಾರಗಳನ್ನು ಊಹೆ ಮಾಡ್ಕೊಳ್ತಾರೆ. ಅದೇ ರೀತಿ ಯಾರಿಗೆ ದೇವರ ಮೇಲೆ ಭಕ್ತಿ ಜಾಸ್ತಿ ಇರುತ್ತೋ ಅವರಿಗೆ ಎಲ್ಲ ಕಡೆ ದೇವರ ಆಕಾರಗಳೇ ಕಾಣಿಸುತ್ತೆ. ಯಾರು ದೆವ್ವಗಳಿಗೆ ಹೆಚ್ಚು ಭಯ ಪಡ್ತಾರೋ ಅಂಥವರಿಗೆ ಇದು ತುಂಬಾ ಜಾಸ್ತಿ ಇರುತ್ತೆ. ಅವರಿಗೆ ಎಲ್ಲ ಆಕಾರವೂ ದೆವ್ವದ ರೀತಿನೇ ಕಾಣಿಸುತ್ತೆ. ಈ ಸಮಸ್ಯೆ ಎಲ್ಲರಿಗೂ ಇರುತ್ತೆ. ಇದು ಸಮಸ್ಯೆ ಏನೂ ಅಲ್ಲ, ನಮ್ಮ ಬ್ರೈನ್ ನಮ್ಮ ಜೊತೆ ಆಟ ಆಡುವ ಒಂದು ಪ್ರಕ್ರಿಯೆ ಮಾತ್ರ. ಅಂದ್ರೆ ಇದು ನಮ್ಮ ಭ್ರಮೆ ಮಾತ್ರ. ಒಂದು ವೇಳೆ ನಿಮಗೂ ಈ ರೀತಿ ಅನ್ಸಿದ್ರೆ, ನಿಮಗೂ ವಸ್ತುಗಳಲ್ಲಿ ವಿಚಿತ್ರ ಆಕಾರಗಳು ಕಾಣಿಸ್ತಿದೆ ಅಂದ್ರೆ ಖಂಡಿತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends. Jai Hind.